Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಶ್ರಾವಣ ಶನಿವಾರ. ಇವತ್ತು ಏಳನೇ ವಾರ ಏಳನೇ ವಾರದ ಪೂಜೆನ ನಾನು ಮಾಡ್ತಾಯಿದ್ದೀನಿ. ಅದರಲ್ಲಿ ಇದು ಮೊದಲನೇ ವಾರ. ಮೊದಲನೇ ವಾರ ಅಂತಂದರೆ ನನ್ನ ಒಬ್ಬರು ಸಬ್ಸ್ಕ್ರೈಬರು ಲೈವಲ್ಲಿ ಕೇಳಿದರು, ಅಕ್ಕ ಇದ್ರ ಬಗ್ಗೆ ನಮಗೆ ಗೊತ್ತಿಲ್ಲ ತಿಳಿಸ್ಕೊಡಿ ಅಂತ ಹೇಳಿ. ಅದಕ್ಕೆ ಪೂರ್ಣ ಮಾಹಿತಿ ಕೊಡ್ತಾಯಿದ್ದೀನಿ ಇವತ್ತು ನಾನು. ನೋಡಿ, ಮೊದಲಿಗೆ ನಾವು ವೆಂಕಟರಮಣ ಸ್ವಾಮಿ ಫೋಟೋ ಬೇಕು, ಇಲ್ಲ ಒಂದು ವಿಗ್ರಹನಾದರೂ ಇದ್ದರೆ ಸರಿ, ಎರಡರಲ್ಲಿ ಯಾವುದಾದ್ರೂ ಇದ್ರೂ ಆಗುತ್ತೆ. ಇಲ್ಲ ಅಂದರೆ ಹಾಗೆ ಒಂದು ದೊಳ ತುಳಸಿ ಒಂದು ದೀಪ ಹಚ್ಚಿಟ್ಟಿನೂ ಕೂಡ ಮಾಡ್ಬೋದು. ನಾನಿಲ್ಲಿ ಒಂದು ನಮ್ಮ ಮನೆಯ ದೇವರು ಬಂದು ವೆಂಕಟರಮಣ ಸ್ವಾಮಿ, ಅದರಿಂದ ನಮ್ಮ ಮನೆಯಲ್ಲಿ ಫೋಟೋ ಇದೆ. ಫೋಟೋ ಇಟ್ಟು ಪೂಜೆ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ನಾವು ವೆಂಕಟರಮಣ ಸ್ವಾಮಿಗೆ ಫೋಟೋ ಎಲ್ಲ ಸ್ವಚ್ಛತೆ ಮಾಡಿಕೊಂಡು ನಾಮ ಹಾಕೋಬೇಕು. ನಾಮ ಹಾಕೊಂಡು ಎಲ್ಲ ಫೋಟೋಗೆ ಬಟ್ಟಿಟ್ಕೋಬೇಕು. ಅರಿಶಿನ, ಕುಂಕುಮ ಎಲ್ಲ ಕೂಡ ಹಚ್ಕೊಬೇಕು ನಾವು. ನಾನಿಲ್ಲಿ ಅರಿಶಿನ ಕೂಡ ನೀರಲ್ಲಿ ಕಲಿಸ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಆರದ ನಂತರ ಕಾಣಿಸುತ್ತೆ ನೋಡಿ. ಫೋಟೋಗೆ ಬಟ್ಟೆಲ್ಲ ಇಟ್ಟಿದ್ದಾಯಿತು. ಇವಾಗ ನಾವು ಅಲಂಕಾರ ಮಾಡ್ಕೊಬೇಕು. ತುಳಸಿ, ಮುಖ್ಯವಾಗಿ ಇಲ್ಲಿ ತುಳಸಿ ಬೇಕು. ನಾನಿಲ್ಲಿ ಇವತ್ತು ಬೇರೆ ಹೂವು ಜಾಸ್ತಿ ತಂದಿಲ್ಲ, ಹಾಗಾಗಿ ಬಿಳಿ ತುಳಸಿನ ತೊಗೊಂಡಿದ್ದೀನಿ. ಎಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ತುಳಸಿನ ನಾನು. ನೀವು ಕಟ್ಟಿ ಕೂಡ ಹಾಕ್ಕೊಬೋದು.
ಗಣಪತಿ ಇದೆ. ಗಣಪತಿಗೆ ನಾವು ತುಳಸಿನ ಇಡೋ ಹಾಗಿಲ್ಲ, ಹಾಗಾಗಿ ಅರಿಶಿನ, ಕುಂಕುಮ ಮತ್ತು ಒಂದು ಯಾವುದಾದ್ರೂ ಬೇರೆ ಹೂವನ್ನ ಇಡ್ಬೋದು. ಲಕ್ಷ್ಮಿ ಮತ್ತು ವೆಂಕಟರಮಣ ಸ್ವಾಮಿ ಇಬ್ಬರು ಇರೋದನ್ನ ಇಡಬೇಕು, ಒಬ್ಬರು ಇರೋದನ್ನ ಇಡೋ ಹಾಗಿಲ್ಲ. ಬರೀ ವೆಂಕಟರಮಣ ಸ್ವಾಮಿ ಫೋಟೋನ ಇಡೋ ಹಾಗಿಲ್ಲ. ಲಕ್ಷ್ಮಿ ಮತ್ತು ವೆಂಕಟರಮಣ ಸ್ವಾಮಿ ಇಬ್ಬರು ಕೂಡ ನಮಗೆ ಅನುಗ್ರಹ ಮಾಡಬೇಕು. ಹಾಗಾಗಿ ಇಬ್ಬರದ್ದು ಜೊತೆಯಲ್ಲಿರುವಂಥ ಫೋಟೋನೇ ಆಗಬೇಕು. ಮತ್ತು ವೀಳ್ಯದೆಲೆ, ಬಾಳೆಹಣ್ಣು, ಹಾಗೆ ದಕ್ಷಿಣೆ ಇಷ್ಟನ್ನು ಇಡಬೇಕು. ಹಾಗೆ ಸಂಕಲ್ಪ ಮಾಡಿಕೊಂಡು ಕಾಯಿನ ಇಡಬೇಕು. ಸಂಕಲ್ಪಕ್ಕಾಗಿ ನಾನು ಕಾಯಿನ ಹಿಂದೆ ಇಡ್ತಾ ಇದ್ದೀನಿ. ಹಾಗೆ ಹಣ್ಣು, ನಮ್ಮ ಹತ್ರ ಯಾವುದಿರುತ್ತೆ ಹಣ್ಣು ಅದನ್ನು ಮಾತ್ರ ನೈವೇದ್ಯಕ್ಕೆ ಇಡಬೇಕು. ಯಾವುದೇ ನಮಗೆ ದುಡ್ಡು ಖರ್ಚಿಲ್ದಲೇ ಹಣ್ಣು ಹಂಪಲು ಏನು ಇಲ್ಲ ಅಂದರೂ ಪರವಾಗಿಲ್ಲ, ಒಂದು ತೆಂಗಿನಕಾಯಿ, ಎರಡು ಬಾಳೆಹಣ್ಣು, ವೀಳ್ಯದೆಲೆ, ಅಡಕೆ ಇದ್ದರೆ ಸಾಕು. ಇಷ್ಟೇ ಪೂಜೆಗೆ. ನಾವು ಆಡಂಬರ ತೋರಿಸ್ಕೊಬೇಕಾಗಿಲ್ಲ, ಮನಸ್ಸಿನಿಂದ ನಾವು ಪೂಜೆನ ಮಾಡಬೇಕು. ಅದಕ್ಕಾಗಿ ನೋಡ್ಬೋದು ನೀವು, ನಾನು ಯಾವುದೇ ಬೇರೆ ಜಾಸ್ತಿ ಹೂವನ್ನು ತೊಗೊಂಡಿಲ್ಲ. ಎರಡು ರೋಸ್ ತೊಗೊಂಡಿದ್ದೀನಿ, ಸ್ವಲ್ಪ ತುಳಸಿ ತೊಗೊಂಡಿದ್ದೀನಿ ಅಷ್ಟೇ. ನಾನು ಸಿಂಪಲ್ ಆಗೇನೆ ನಾನು ಪೂಜೆ ಮಾಡೋದು, ಹಾಗೆ ಸಿಂಪಲ್ ಆಗೇನೆ ನಾನು ನಿಮ್ಮ ಜೊತೆನೂ ಕೂಡ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ, ನಾನಿಲ್ಲಿ ಒಂದು ಕಪ್ಪು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಸ್ವಲ್ಪ ಬೆಲ್ಲನ ನಾನು ಕರಗಿಸ್ಕೊಂಡಿದ್ದೀನಿ. ಪಾಕ ಏನು ಮಾಡ್ಕೊಂಡಿಲ್ಲ, ಬರೀ ಕರಗಿಸ್ಕೊಂಡಿದ್ದೀನಿ. ಇದು ದೇವರ ನೈವೇದ್ಯಕ್ಕೆ ಮತ್ತೆ ವಿಶೇಷವಾಗಿ ನಾವು ದೀಪನ ಮಾಡೋದಕ್ಕೆ ಇದನ್ನು ತಗೊಂಡಿದ್ದೀನಿ. ಹಿಟ್ಟನ್ನು ನಾವು ಚಪಾತಿ ಹಿಟ್ಟು ಹದದಲ್ಲಿ ಕಲಿಸ್ಕೊಬೇಕು. ಹಾಗೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಬೇಕು ನಾವು.
ಹಸುಗೆ ಕೊಡೋದ್ರಿಂದ ನಾವು ದೀಪ ಹಚ್ಚಿದ ನಂತರ ಐದನ್ನು ಹಸುಗೆ ಕೊಡಬೇಕು. ಆದ್ದರಿಂದ ಶುದ್ಧವಾಗಿರೋ ಹಿಟ್ಟನ್ನೇ ತಗೊಳ್ಳಿ ದೀಪ ಮಾಡೋದಕ್ಕೆ. ಹಾಗೆ ಇದೇ ಕೂಡ ನೈವೇದ್ಯ ಕೂಡ. ನಾವು ಏಳು ವಾರ ಮಾಡೋದ್ರಿಂದ ತುಂಬಾ ನಮ್ಮ ಸಾಲಗಳಾಗಿರ್ಬೋದು, ಮದುವೆ ಆಗದೆ ಇರ್ಬೋದು, ಕಂಕಣ ಕೂ ಕಂ ಮದುವೆ ಆಗದೆ ಇದ್ದವ್ರಿಗೆ ಕಂಕಣ ಕೂಡ ಬರುತ್ತೆ. ಹಾಗೆ ವ್ಯವಹಾರ ವ್ಯಾಪಾರದಲ್ಲಿ ಕೂಡ ಯಶಸ್ಸಿಲ್ಲ ಅನ್ನೋರು ಕೂಡ ಯಶಸ್ಸು ಸಿಗುತ್ತೆ. ಆರೋಗ್ಯ ಸಮಸ್ಯೆ ಇರೋರು ಕೂಡ ಒಳ್ಳೆ ಆರೋಗ್ಯ ಅಭಿವೃದ್ಧಿ ಆಗುತ್ತೆ. ಹಾಗೆ ನೋಡಿ, ಪಾಕ ಸ್ವಲ್ಪ ಹಾಕೊಂಡ ನಂತರ ಹಾಲು ತುಪ್ಪ ಹಾಕ್ಕೊಬೇಕು. ಸೇಮ್ ನಾವು ಚಪಾತಿ ಹಿಟ್ಟು ಯಾವ ರೀತಿ ಕಲಿಸ್ಕೋತೀವಿ ಅದೇ ರೀತಿ ಕಲಿಸ್ಕೊಬೇಕು. ನಾನು ಹಿಟ್ಟನ್ನು ಕಲಸಿ ಈ ಥರ ಒಂದು ದೀಪ ಮಾಡ್ಕೊಂಡಿದ್ದೀನಿ. ಏಳು ದೀಪ ಮಾಡೋರು ಏಳು ದೀಪ ಮಾಡ್ತಾರೆ, ಆದರೆ ನಾನಿಲ್ಲಿ ಒಂದೇ ದೀಪಕ್ಕೆ ಏಳು ಬತ್ತಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ವಿಶೇಷವಾಗಿ ತುಪ್ಪನೇ ಹಾಕಿ ಹಚ್ಚಬೇಕು, ಯಾಕಂದರೆ ಹಸುಗೆ ಕೊಡೋದ್ರಿಂದ ನಾವು ತುಪ್ಪನೇ ಹಾಕಿ ಹಚ್ಚಬೇಕು. ತುಂಬ ಶ್ರೇಷ್ಠ ತುಪ್ಪ ಹಾಕಿ ಹಚ್ಚೋದ್ರಿಂದ ಬೇಗ ಕೂಡ ನಮ್ಮ ಕೆಲಸ ಕಾರ್ಯಗಳು ಯಶಸ್ವಿ ಕೂಡ ಆಗುತ್ತೆ ಅಂತ ಹೇಳ್ತಾರೆ. ಹಸು ತ ತಿಂದು ನೂರ ಎಂಟು ದೇವ ಸಾವಿರಾರು ದೇವತೆಗಳು ಇರ್ತಾರೆ ಅದರಲ್ಲಿ. ಆ ದೇವತೆಗಳೆಲ್ಲ ತಿಂದು ನಮಗೆ ಹರಸಿದ್ರೆ ಬೇಗನೆ ನಮ್ಮ ಕೆಲಸ ಕಾರ್ಯಗಳು ಯಶಸ್ಸಾಗುತ್ತೆ. ಇದು ನಿಮಗೆ ದೀಪ ಹಚ್ಚಿದ ನಂತರ ಮಾರನೆಗೆ ತೆಗೆದುಬಿಟ್ಟು ಹಸು ಸಿಗಲಿಲ್ಲ, ಏನು ಮಾಡೋದು ಅಂತ ಹೇಳಿದ್ರೆ, ಹೊಳೆ, ಕೆರೆ, ಹೊಳೆ, ಬಾವಿ ಅಲ್ಲಿ ಮೀನಿರೋ ಜಾಗದಲ್ಲಿ ಇದನ್ನು ಹಾಕಬೇಕು. ಮೀನು ಕೂಡ ಅಷ್ಟೇ, ಇದನ್ನು ತಿಂದರೆ ನಮಗೆ ಒಳ್ಳೆಯದಾಗುತ್ತೆ. ಈ ರೀತಿ ನಾವು ಏಳು ಬತ್ತಿನ ಮಾಡ್ಕೊಂಡಿದ್ದೀನಿ ನಾನು. ನೀವು ಇನ್ನೂ ಚಿಕ್ಕದು ದೀಪ ಕೂಡ ಮಾಡ್ಕೊಬೋದು. ನಾನಿಲ್ಲಿ ಸ್ವಲ್ಪ ದೊಡ್ಡ ದೀಪನೇ ಮಾಡ್ಕೊಂಡಿದ್ದೀನಿ. ಎಷ್ಟು ತುಪ್ಪ ಜಾಸ್ತಿ ಆಗುತ್ತೆ ಅನ್ನೋರಾದರೆ ಇನ್ನೂ ಸ್ವಲ್ಪ ಚಿಕ್ಕ ದೀಪನೇ ಹಾಕ್ಕೊಳ್ಳಿ. ಹಾಗೆ ಇಲ್ಲಿ ದೇವ್ರ ದೀಪ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ, ಹಚ್ಕೊಳ್ಳೋಣ ಇವಾಗ. ಮೊದಲಿಗೆ ನಾವು ದೇವರ ದೀಪನ ಹಚ್ಕೋತಾ ಇದ್ದೀನಿ.
ಮೊದಲಿಗೆ ವಿಘ್ನೇಶ್ವರನಿಗೆ ಪೂಜೆ ಮಾಡ್ಕೋಬೇಕು. ನಮ್ಮ ಯಾವುದೇ ಪೂಜೆ ಮಾಡುವಾಗ ನಾವು ವಿಘ್ನೇಶ್ವರನಿಗೆ ಪೂಜೆ ಮಾಡಿ ಅದ ನಂತರ ನಾವು ಬೇರೆ ಪೂಜೆನೆಲ್ಲ ಮಾಡ್ಕೊಬೇಕು. ನಾವು ಮಾಡುವ ಪೂಜೆಯಲ್ಲಿ ಯಾವುದೇ ವಿಘ್ನ ಬರದೇ ಇರಲಿ ಅಂತ ಹೇಳಿ ನಾವು ವಿಘ್ನೇಶ್ವರನ ಪ್ರಾರ್ಥನೆ ಮಾಡಿ ವಿಘ್ನೇಶ್ವರನಿಗೆ ಪೂಜೆ ಮಾಡ್ಕೊಳ್ಳೋಣ. ನಾನು ದೀಪ ಕಲಸಿರೋ ಹಿಟ್ಟಲ್ಲೇ ಏಳು ಉಂಡೆನ ಮಾಡ್ಕೊಂಡಿದ್ದೀನಿ. ಏಳು ದೀಪ ಮಾಡ್ಕೊಬೇಕು, ಏಳು ಉಂಡೆನ ಮಾಡ್ಕೊಬೇಕು. ನಾನು ಏಳು ಉಂಡೆ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದೇ ದೀಪಕ್ಕೆ ಏಳು ಬತ್ತಿ ಹಾಕೊಂಡಿದ್ದೀನಿ, ಜೋಡಿ ಬತ್ತಿನ ಹಾಕೊಂಡಿದ್ದೀನಿ ನಾನು. ಲಕ್ಷ್ಮೀ ವೆಂಕಟರಮಣ ಸ್ವಾಮಿಗೆ ಪೂಜೆ ಮಾಡ್ಕೊಳ್ಳೋಣ. ಕಾಯಿನ ಸಂಕಲ್ಪ ಮಾಡಿ ಕಾಯಿ ಹೊಡ್ಕೊಂಡ್ ಬರ್ಬೇಕು. ಹಾಗೆ ಅಷ್ಟೋತ್ತರ ನಾವು ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಅಷ್ಟೋತ್ತರನ ಬುಕ್ಕು ಸಿಗುತ್ತೆ, ನೀವು ಬುಕ್ಕಲ್ಲಾದರೂ ನೋಡ್ಕೊಂಡು ಹೇಳ್ಕೊಬೋದು. ಹಾಗೆ ಇಲ್ಲಾಂದರೆ ಮೊಬೈಲಲ್ಲಿ ಕೂಡ ಹಾಕ್ಕೊಂಡು ಸ್ತೋತ್ರಗಳನ್ನ ಕೇಳಿಕೊಂಡು ನಾವು ಸ್ತೋತ್ರನ ಅರ್ಚನೆ ಮಾಡ್ಕೊಬೋದು.
ಅಷ್ಟೋತ್ತರ ಎಲ್ಲ ಆದಮೇಲೆ ದೀಪದಿಂದ ನಾವು ಆರತಿ ಮಾಡ್ಕೊಳ್ಳೋಣ. ಇವತ್ತಿನ ಪೂಜೆ ಈ ರೀತಿ ನಡೆದಿದೆ. ಇದು ಪೂಜೆ ಮಾಡುವಾಗ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತದಲ್ಲಿ ಆಗಿಲ್ಲ ಅಂತಂದರೆ ಬೆಳಗ್ಗೆ ನಮಗೆ ಹತ್ತು ಗಂಟೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಮಗೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಮಕ್ಕಳು ಮರಿ ಎಲ್ಲ ಇರ್ತಾರೆ, ಮಾಡೋದಕ್ಕೆ ಅಷ್ಟೊತ್ತಿಗೆ ಎದ್ದು ಆಗೋದಿಲ್ಲ ಅನ್ನೋರು ಬೆಳಗ್ಗೆ ಹತ್ತು ಗಂಟೆ ಒಳಗಡೆ ಈ ಪೂಜೆನ ಮಾಡ್ಕೊಬೋದು. ಪ್ರತಿ ನಾವು ಶನಿವಾರ ಫೋಟೋ ಇಟ್ಟು ಪೂಜೆ ಮಾಡೋದ ನಂತರ ಮಾರನೇಗೆ ನಾವು ದೀಪನ ಹಸುಗೆ ಇಲ್ಲ ಬೆಳಗ್ಗೆ ಮಾಡಿರ್ತೀವಲ್ವ, ಸಂಜೆ ನಿಮ್ಮ ಮನೆ ಹತ್ರ ಯಾವುದಾದ್ರೂ ಖಂಡಿತ ಹಸು ಯಾವುದಾದ್ರೂ ಬಂದರೆ ಅದು ಮತ್ತು ಒಂದು ಬಾಳೆಹಣ್ಣ ನೀವು ಈ ಎಲೆ ಅಡಿಕೆ ಸಮೇತ ದೀಪದ ಜೊತೆಲಿ ಆರಿರುತ್ತಲ್ವ, ಎಲ್ಲ ದೀಪ ಎಲ್ಲ ಉರ್ಕೊಂಡಾಗಿರುತ್ತೆ ಅಲ್ವಾ, ಅದ ನಂತರ ನಿಮ್ಮ ಮನೆ ಬಾಗಿಲಿಗೆ ಯಾವ್ದಾದ್ರು ಹಸು ಬಂದರೆ ಇಲ್ಲ ನಿಮ್ಮ ಏರಿಯಾದಲ್ಲಿ ಎಲ್ಲಾದರೂ ಹಸು ಕಂಡ್ರೆ ಅದನ್ನು ಕೊಡಿ, ತುಂಬಾ ಒಳ್ಳೆಯದು. ಹಸು ಸಿಕ್ಕಿಲ್ಲ ಏನು ಮಾಡೋದು ಅಂತ ನೀವೇನಾದರೂ ಕೇಳಿದ್ರೆ ಇದನ್ನು ಹೊಳೆ ಕೆರೆಯಲ್ಲೆಲ್ಲ ಹಾಕ್ಬೋದು, ಅಲ್ಲಿರೋ ಮೀನುಗಳು ತಿಂದರೂ ಕೂಡ ನಮಗೆ ಒಳ್ಳೇದಾಗುತ್ತೆ. ಹಾಗೆ ಇಲ್ಲಿ ನಾವು ಏಳು ಉಂಡೆನ ಕಟ್ಟಿದ್ದೀವಿ. ಆ ಏಳು ಉಂಡೆನ ನಾವು ಮನೆ ಮಂದಿಯೆಲ್ಲ ಪ್ರಸಾದ ರೀತಿ ತಗೋಬೇಕು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you.